ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ವೀಕ್ಷಕ ಬಂಧುಗಳೇ, ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕ ಬಂಧುಗಳೇ, ನೀವು ಇತ್ತೀಚೆಗೆ ಯಾರಿಗೆ ಮಾತಾಡ್ತಾ ಕೇಳಿ ನೋಡಿ, ನಿಮಗೆ ಹಳೆ ಕಾಲದ ಅಡುಗೆಗಳು ಗೊತ್ತಾ ಅಂತ. ಎಲ್ಲರೂ ಹೇಳೋದೊಂದೇ, ನನಗೆ ಎಷ್ಟೇ ಅಡುಗೆ ಮಾಡಿದ್ರೂ ಹಳೆ ಕಾಲದ ರುಚಿ ಬರ್ತಾನೇ ಇಲ್ಲ ಅಂತ. ನಿಜ, ಹಳೆ ಕಾಲದಲ್ಲಿ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಯಾರು ನೋಡಿದ್ರೂ ಪುಸ್ತಕ ನೋಡಿಕೊಂಡು ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಅಡುಗೆಗಳು ಮಾಡ್ಕೊಳ್ತಾರೆ. ಅಡುಗೆ ಅಂದರೆ ಹೇಗಿರಬೇಕು? ಅಡುಗೆ ಅಂದರೆ ಮನೆ ಪೂರ್ತಿ ಘಮ ಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಬನ್ನಿ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ವಿಜಯಲಕ್ಷ್ಮಿ ವಾಸುದೇವನವರು ಬಂದಿದ್ದಾರೆ. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ ಸುಸ್ವಾಗತ. ಶರಣು ಶರಣಾರ್ಥಿ ಮ್ಯಾಮ್.
ಶರಣು ಶರಣಾರ್ಥಿ.
ಮ್ಯಾಮ್, ಎಲ್ಲಿಂದ ಬಂದಿರೋದು ನೀವು?
ರಾಜಾಜಿನಗರದಿಂದ.
ರಾಜಾಜಿನಗರದಿಂದ ಬಂದಿರೋದಾ? ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಇವತ್ತು ನಾನು ರೋಸ್ಟೆಡ್ ಆಲೂ ಅಂತ ತುಂಬ ಸಿಂಪಲ್ ಡಿಶ್.
ಡಿಶ್. ಓಕೆ, ರೋಸ್ಟೆಡ್ ಆಲೂ.
ಹೌದು.
ಓಕೆ, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ಒಂದ್ಸಲ ತೋರಿಸ್ಬಿಡ್ತೀರಾ?
ಓಕೆ, ಮೇನಾಗಿ ಆಲೂಗೆಡ್ಡೆ ಬೇಕು.
ಹ್ಞೂ
ಬೇಬಿ ಪೊಟೆಟೊ ಅಂತ ಸಿಗುತ್ತೆ, ಅದನ್ನೂ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ಇಲ್ಲಾಂದರೆ ಆಲೂಗೆಡ್ಡೆನಲ್ಲೇ ಸ್ವಲ್ಪ ಆರಿಸ್ಕೊಂಡು ಚಿಕ್ಕ ಸೈಜ್ದು ತೊಗೋಬೋದು.
ಹ್ಞೂ ತಗೋಬೋದು. ಓಕೆ.
ಸೋಂಕಾಳು, ಉಪ್ಪು, ಎಣ್ಣೆ, ಖಾರದ ಪುಡಿ, ಇದು ಮೆಣಸುಕಾಳು ಪುಡಿ, ಜೀರಿಗೆ ಪುಡಿ, ಧನಿಯಾ ಪುಡಿ, ಶುಂಠಿ, ಬೆಳ್ಳುಳ್ಳಿ ಎಷ್ಟು ಬೇಕಾಗುತ್ತೆ.
ಹ್ಞೂ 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 ಇಷ್ಟು ಬೇಕಾಗುತ್ತಾ? ಓಕೆ, ಈಗ ಶುರು ಮಾಡ್ಕೊಳ್ಳೋಣ. ಮೊದಲನೇದಾಗಿ ನಿಮ್ಗೆ ಏನು ಬೇಕು?
ಮೊದಲನೇದಾಗಿ ಇದನ್ನು ಬೇಯಿಸ್ಕೊಂಬಿಡೋಣ.
ಆಲೂನ ಬಾಯ್ಲ್ ಮಾಡ್ಕೋಬೇಕಾ?
ಬಾಯ್ಲ್ ಮಾಡ್ಕೋಬೇಕು. ನಂಗೆ ಕುಕ್ಕರ್ ಒಂದು ಬೇಕು.
ಹಾಂ, ಸರಿ ಮ್ಯಾಮ್.
ನೀರು ಕೊಡಿ.
ಹ್ಞೂ
ಆಲೂಗೆಡ್ಡೆ ಹಾಕ್ಕೋತೀನಿ.
ಓಕೆ, ಇದು ಚಿಕ್ಕ ಆಲೂಗೆಡ್ಡೆನೇ ಅಲ್ಲಿ ಮಾಡಿದ್ರೇ ಟೇಸ್ಟಾ?
ಹಾಗೇನಿಲ್ಲ, ಇದರಲ್ಲೂ ಚೆನ್ನಾಗಿ ಬರುತ್ತೆ.
ಹ್ಞೂ ಅಲ್ಲಲ್ಲ, ದೊಡ್ಡದು ಬರುತ್ತೆ ಸೈಜು
ದೊಡ್ಡದು ಅಲ್ಲ, ಯಾವುದ್ರಲ್ಲಿ ಬೇಕಾದರೂ ಮಾಡ್ಬೋದು.
ಮಾಡ್ಕೋಬೋದಾ? ಹಾಂ
ಚಿಕ್ಕ ಚಿಕ್ಕದಂದರೆ ಇಡೀ ಆಲೂಗೆಡ್ಡೆ ಪುಟ್ಟ ಪುಟ್ಟದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ.
ಹಾಂ, ಇಷ್ಟ ಆಗುತ್ತೆ ಅಂತ.
ಹಾಂ, ಇದು ಮುಳುಗುವಷ್ಟು ನೀರು ಹಾಕ್ಕೋತೀನಿ.
ಓಕೆ.
ಸ್ವಲ್ಪ ಬಾಯ್ಲ್ ಆಗಲಿ.
ಹ್ಞೂ
ಇದಕ್ಕೇ ನಾವು ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ.
ಹ್ಞೂ ಆಲೂಗೆಡ್ಡೆಗೆನಾ?
ಸ್ವಲ್ಪ
ಹಾಂ.
ಹೀರು ಇಟ್ಕೊಂಡಿರುತ್ತೆ,
ಹ್ಞೂ
ಸಾಕು.
ಹ್ಞೂ
ಚೂರು ಶುಂಠಿ ಹಾಕ್ಕೋತೀನಿ. ಇದು ಆಲೂಗೆಡ್ಡೆ ಸ್ವಲ್ಪ ಗ್ಯಾಸ್ ಆಗುತ್ತಲ್ಲ, ಸ್ವಲ್ಪ ಬೇಯುವಾಗ
ಹಾಂ, ಆವಾಗ ಬೇಯುವಾಗ ಹಾಕ್ಕೊಂಡ್ರೆ ಪರವಾಗಿಲ್ವಾ?
ಹಾಕ್ಕೊಂಡ್ರೆ ಪರವಾಗಿಲ್ಲ.
ಹಾಂ, ಆವಾಗ ಅದು ಗ್ಯಾಸ್ ಆಗೋದು ಅವಾಯ್ಡ್ ಮಾಡುತ್ತಾ ಶುಂಠಿ ಹಾಕ್ಕೊಳ್ಳೋದ್ರಿಂದ?
ಹಾಂ, ಸ್ವಲ್ಪ ಅವಾಯ್ಡ್ ಮಾಡುತ್ತೆ. ಹೌದು ಹೌದು.
ಓಕೆ ಓಕೆ, ಇದು ಗೊತ್ತಿರಲಿಲ್ಲ, ಇದೊಂದು ಒಳ್ಳೆ ಟಿಪ್ಸು.
ಹ್ಞೂ ಹ್ಞೂ
ಈಗ ಆಲೂಗಡ್ಡೆ ಪಲ್ಯ ಗಿಲ್ಯ ಮಾಡುವಾಗ ಶುಂಠಿ ಜಾಸ್ತಿ ಯೂಸ್ ಮಾಡಿದ್ರೆ ಗ್ಯಾಸ್ ಆಗೋದಿಲ್ಲ.
ಶುಂಠಿ, ಹಾಂ, ಬೆಳ್ಳುಳ್ಳಿ, ಶುಂಠಿ ಅಥವಾ ಕೆಲವು ಕಡೆ ಹಿಂಗೆ ಹಾಕೋಬೋದು.
ಹಾಂ ಹಾಂ
ಆ ಗ್ಯಾಸು ಆಗೋದು ತಡೆಯುತ್ತೆ.
ಆಲ್ರೆಡಿ. ಹಾಂ,
ಹ್ಞೂ.
ಓಕೆ. ಈಗ ಇದೊಂದು 3 ವಿಷಲ್ ಆಗಬೇಕಾಗತ್ತಲ್ಲ.
ವಿಷಲ್ ಆಗಲಿ.
ಓಕೆ.
ಹ್ಞೂ.
ಇದನ್ನು ಆಮೇಲೆ ಅದು ಬಾಯಿಲ್ ಆದಮೇಲೆ ಮಾಡ್ಕೊಳ್ಳೋದಾ?
ಬಾಯ್ಲ್ ಆದಮೇಲೆ ಇದನ್ನು ಹೆಸರಲ್ಲೇ ಇದೆ ರೋಸ್ಟೆಡ್ ಆಲೂ ಅಂತ.
ಹಾಂ, ಅದೇ ಅದೇ ಆಲೂ. ಹಾಂ
ಸೊ ಒಂದು ಜಾಲರಿ ತೊಗೊಂಡು ಅದನ್ನು ರೋಸ್ಟ್ ಮಾಡಿಕೊಂಡು ಸಿಪ್ಪೆ ತೆಗೆದು ಈ ಮಸಾಲೆ ಒಳಗೆ ಅದನ್ನು ಡಿಪ್ ಮಾಡೋದು.
ಹಾಂ ಹಾಂ ಹ್ಞೂ ಓಕೆ ಓಕೆ ಓಕೆ.
ಮಸಾಲೆ ಮಾಡಿಕೊಂಡು ಸ್ನ್ಯಾಕ್ಸ್ ಥರ ತಿನ್ಬೋದು.
ಇದು ಸ್ನ್ಯಾಕ್ಸ್ ಥರ ತಿನ್ಬೋದು, ಆಮೇಲೆ
ಅಂದರೆ ಸ್ಟಾರ್ಟರ್ಸ್ ಅಂತಾರೆ ಅಲ್ಲ, ಆ ಥರ ತೊಗೋಬೋದು.
ಸ್ಟಾರ್ಟರ್ಸ್ ಥರ ತಗೋಬೋದು. ಹ್ಞೂ
ಇಲ್ಲ ಸೈಡ್ ಡಿಶ್ ಆಗಿ ಬೇಕಾದರೂ ಚಪಾತಿಗೂ ತೊಗೋಬೋದು.
ತಗೋಬೋದು ತಗೋಬೋದು.
ಈಗ ಬರೀ ರೈಸ್ ರಸಮ್ ಮಾಡಿರ್ತೀವಿ, ಆವಾಗ ಸೈಡಲ್ಲಿ ಏನೋ ಆಲೂಗೆಡ್ಡೆ ಪಲ್ಯದ ಥರನೂ ಉಪಯೋಗಿಸ್ಕೋಬೋದು.
ಹಾಂ, ಇದು ಹಾಂ ತಗೋಬೋದು, ಚೆನ್ನಾಗಿರುತ್ತೆ.
ಹ್ಞೂ.
ಓಕೆ ಓಕೆ. ಎಲ್ಲಿಂದ ಕಲ್ತಿದ್ದಮ್ಮ? ನೀವೇ ಇನೋವೇಟ್ ಮಾಡಿರೋದಾ ಅಥವಾ ನೀವೇ?
<laughs> ಅದೇ ಎಲ್ಲೋ ಏನೋ ತೋರಿಸಿರ್ತಾರೆ, ನಾನು ಅದನ್ನೇ ಈಗ ನಾನ್ ವೆಜ್ಜು ಏನೋ ಕೆಲವು ಕಡೆ ನೋಡಿರ್ತೀವಿ, ಅದನ್ನೇ ಯಾಕೆ ನಾವು ತರಕಾರಿನಲ್ಲಿ ಬಳಸಬಾರ್ದು ಅಂತ ಆ ಥರ ಮಾಡ್ಕೊಂಡಿದ್ದೀನಿ ನಾನು.
ಹಾಂ, ಬಳಸ್ಕೋಬಾರ್ದು ಅಂತ. ವೆರಿ ನೈಸ್ ಅಮ್ಮ, ವೆರಿ ಚೆನ್ನಾಗೆ. ಅದು ಒಂಥರ ಡ್ರೈ ಆಗಿ ನೀವು, ನನಗೆ ಅದೇ ಗೊತ್ತಿರಲಿಲ್ಲ, ಹಾಲುಗೆ ಬೇಯಿಸುವಾಗಲೇ ಶುಂಠಿ ಹಾಕಿದರೆ ಗ್ಯಾಸ್ ಕಮ್ಮಿ ಆಗುತ್ತೆ ಅನ್ನೋದು ನನಗೆ ಐಡಿಯಾನೇ ಇರಲಿಲ್ಲ.
ಹಾಂ, ಹೌದು ಹೌದು. ಅಂದರೆ ಸ್ವಲ್ಪ ವಾಯು ಬಿಡುಗಡೆ ಆಗುತ್ತೆ ಅಂತ ಹೇಳ್ತಾರೆ.
Okay okay.
ಯಾಕಂದರೆ ಈ ಕೆಲವು ಆಹಾರಗಳು, ಈಗ ಆಲೂಗೆಡ್ಡೆ ಇರ್ಬೋದು, ಬಾಳೆಕಾಯಿ ಇರ್ಬೋದು, ಕೆಲವು ತರಕಾರಿಗಳು ಸ್ವಲ್ಪ
ಹ್ಞೂ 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 ಸೊ ಗ್ಯಾಸ್ ಇರುವಂಥದ್ದಕ್ಕೆ ಸ್ವಲ್ಪ ಶುಂಠಿ ಹಾಕ್ಕೊಂಡ್ರೆ ಅವಾಯ್ಡ್ ಆಗುತ್ತೆ.
ಸ್ವಲ್ಪ ಶುಂಠಿ ಹಾಕ್ಕೊಂಡ್ರೆ ಒಳ್ಳೆಯದು. ಹ್ಞೂ.
ಅಮ್ಮ, ನೀವು ಎಲ್ಲಿ ಪ್ರಾಪರ್ ಎಲ್ಲಿ ಅಮ್ಮ ನಿಮ್ಮದು?
ನಮ್ಮದು ಸೌತ್ ಕೆನರಾ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ.
ಹ್ಞೂ, ಸೌತ್ ಕೆನರಾ. ಹಾಂ,
ನಮ್ಮ ತಾಯಿ ಊರು ಉಡುಪಿ, ನಮ್ಮ ತಂದೆಯವರು ಕೋಟೇಶ್ವರ ಅಂತ, ಅಲ್ಲೇ ಹತ್ತತ್ರನೇ ಇರೋದು.
ಉಡುಪಿನಾ? ಹಾಂ, ಇರೋದಾ? ಓಕೆ ಓಕೆ. ಮದುವೆ ಆಗಿ ಸೆಟ್ಲ್ ಆಗಿರೋದಾ?
ಹಾಂ, ಮದುವೆ ಆಗಿ ಸೆಟ್ಲಾಗಿರ್ತೀನಿ.
ಓಕೆ ಓಕೆ. ಇದೆಲ್ಲ ಅಮ್ಮ ನಿಂದ ಕಲ್ತಿದ್ದೀರಾ ಅಡುಗೆಗಳೆಲ್ಲ?
ಹಾಂ, ಅಮ್ಮನಿಂದ ಸಾಕಷ್ಟು ಕಲ್ತಿದ್ದೀನಿ.
ಹಾಂ.
ಅವರು ಇವಾಗ ನಮಗೆಲ್ಲ ನೋಡಿ ಕಲಿ, ಮಾಡಿ ಕಲಿ ಅಂತಾರಲ್ಲ, ಆ ಥರ.
ಹ್ಞೂ ಹ್ಞೂ
ಅಂದರೆ ನಮಗೆಲ್ಲ ಸ್ವಲ್ಪ ಈ ಸೈಡಲ್ಲಿ ನಾವು ಅವ್ರಿಗೆ ಅಸಿಸ್ಟೆಂಟಾಗಿ ಕೆಲಸ ಮಾಡ್ಕೊಂಡಿದ್ದವ್ರು ಅವಾಗೆಲ್ಲ ನೋಡ್ತಾ ಇರ್ತಿದ್ವಿ ಅವ್ರು ಮಾಡೋ ಅಡುಗೆಗಳು.
ಕೆಲಸ ಮಾಡ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಕಲಿಯೋದೆ. ಹಾಂ, ಅದೇ ಅಮ್ಮಂದು ರೆಸಿಪಿಗಳೆಲ್ಲ ತುಂಬ ಒಳ್ಳೆಯದು, ಅದು ನಮಗೆ ಆರೋಗ್ಯಕ್ಕೂ ಒಳ್ಳೆಯದು.
ಹಾಗೆ ತುಂಬ. ಹೌದೌದು ಹೌದು, ಆರೋಗ್ಯಕ್ಕೆ ಒಳ್ಳೆಯದು.
ಅವರು ಯಾವಾಗಲೂ ಅಷ್ಟೇ, ಹಿಂದಿನ ಕಾಲದಲ್ಲಿ ಮೆಡಿಕಲ್ ಶಾಪ್ ಅಂತ ಏನೂ ಇರ್ತಿರ್ಲಿಲ್ಲ, ಅಡುಗೆ ಮನೆಯೇ ಮೆಡಿಕಲ್ ಶಾಪ್ ಥರ ಯೂಸ್ ಮಾಡ್ಕೊಳ್ತಾ ಇದ್ರು ಅವರು.
ಹೌದು ಹೌದು
ಎಲ್ಲ ಪದಾರ್ಥ ಹೆಲ್ತಿಗೆ ಬೇಕಾಗಿರೋದು, ಕೆಮ್ಮಂದರೆ ಇದನ್ನು ಕೊಟ್ಟರೆ ಸರಿ ಹೋಗುತ್ತೆ.
ಹೌದು. ಇವತ್ತಿಗೂ ನೋಡಿ ನಮ್ಮ ತಾಯಿ ನಮಗೂ ಹೇಳ್ತಾ ಇರ್ತಾರೆ, ಡಾಕ್ಟ್ರ ಹತ್ರ ಹೋಗೋ ಅವಶ್ಯಕತೆಯೇ ಇಲ್ಲ, ನೀವು ಸುಮ್ಮನೆ ಒಂದು ಸಣ್ಣ ಪುಟ್ಟದಕ್ಕೂ ಓಡಬೇಡಿ ಡಾಕ್ಟ್ರ ಹತ್ರ.
ಹ್ಞೂ ಹೌದು, ನಿಜ ಅಮ್ಮ.
ಮನೆ ಮದ್ದುಗಳಲ್ಲಿ ಎಷ್ಟೊಂದು ಸ್ವಲ್ಪ ತಾಳ್ಮೆ ಇರಬೇಕು.
ಹೌದು, ಎಲ್ಲ ಎಲ್ಲ ಹೋಗಬೇಕು, ಈಗ ತಗೊಂಡಿದ ತಕ್ಷಣ ವಾಸಿ ಬೇಕು.
ಮದ್ದು ಮಾಡುವಾಗ ಅಯ್ಯೋ ಬೇಗ ಹೊರ್ಟೋಗ್ಬೇಕು ಅಂತೆಲ್ಲ ತಕ್ಷಣ ಆ ಥರ ಅಲ್ಲ ಇದು.
ಹ್ಮ್.
ಇಂಥ ಮದ್ದುಗಳು ಮನೆ ಮದ್ದು ಮಾಡೋದ್ರಿಂದ ಸೈಡ್ ಎಫೆಕ್ಟ್ಸ್ ಇರೋಲ್ಲ.
ಹೌದು. ಹಿಂದಿನ ಕಾಲದಲ್ಲಿ ಸ್ವಲ್ಪ ಶೀತ ಆದ್ರೂ ಒಂದೊಳ್ಳೆ ಕಷಾಯ, ರಸಮಲ್ಲೇ ಹೋಗ್ಬಿಡ್ತಾ ಇತ್ತು.
ಹಾಂ, ಹೌದು, ಹೋಗ್ಬಿಡ್ತಿತ್ತು.
ಇವಾಗ
ಮಾಡೋ ಅಡುಗೆಗಳೇ ಆ ಥರದ ಅಡುಗೆಗಳಾಗಿರೋದ್ರಿಂದ, ಮತ್ತು ಜೀವನ ಶೈಲಿನೂ ಅಷ್ಟೇ
ನಿಜವಾಗ್ಲೂ. ಹ್ಮ್. ಹ್ಮ್.
ಈಗಿನ ಥರ ಇಟ್ಕೊಳ್ತಾ ಇರಲಿಲ್ಲ ಅವರು.
ಅದೇ, ಅದೇ.
ಬೇಗ ಎದ್ದೇಳ್ತಾಯಿದ್ರು.
ಹಾ.
ರಾತ್ರಿ ಫಸ್ಟ್ ಆಫ್ ಆಲು ಬೇಗ ಮಲಗಬೇಕು, ಆವಾಗಲೇ ಬೇಗ ಎಚ್ಚರಿಕೆ ಆಗೋದು.
ಹೌದು.
ಇವಾಗ ಹಾಗಲ್ಲ, ರಾತ್ರಿ ಲೇಟಾಗಿ ಮಲಗ್ತಾರೆ.
ನಿಜವಾಗ್ಲೂ. ಹ್ಮ್. ಮಲಗೋದು.
ಕೆಲಸಗಳನ್ನು ಅದೇ ಕೆಲಸಗಳನ್ನು ನಾನೇನು ಹೇಳೋದು ಅಂತಂದರೆ, ಇವಾಗ ರಾತ್ರಿ ಮಾಡೋದನ್ನೇ ಬೆಳಿಗ್ಗೆ ಬೇಗ ಎದ್ದು ಮಾಡಿದ್ರೆ ಆವಾಗ ನಿಮಗೆ ಅವಾಗ ಏನಾಗುತ್ತೆ, ನಿಮಗೆ ಕೆಲಸ ಬೇಗ ಚುರುಕಾಗಿ ಮಾಡ್ಬೋದು.
ಹ್ಮ್. ಹ್ಮ್. ಎದ್ದು ಮಾಡ್ಕೊಂಡ್ರೆ ಅದಕ್ಕೆ ವಿಷಲ್ ಹಾಕೊಂಬಿಡೋಣವಾ? ಹ್ಮ್. ಹ್ಮ್.
ಚುರುಕುತನ ಒಂದು ಲವಲವಿಕೆ ಇರುತ್ತೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಅಂತ ಏನು ಹೇಳ್ತಾರೆ, ಅಟ್ಲೀಸ್ಟ್ ಒಂದು 5 ಗಂಟೆಗಾದರೂ ಎದ್ದು ಸ್ನಾನ ಮಾಡಿ ದೇವ್ರಿಗೆ ಒಂದು ಕೈ ಮುಗಿದು.
ನಿಜವಾಗ್ಲೂ. ಹಾ. ಹ್ಮ್. ಅದೇ. ನಿಜವಾಗ್ಲೂ ಅವಾಗಿಂದು ಇದೇ ಬೇರೆ, ಲೈಫ್ ಸ್ಟೈಲೇ ಚೇಂಜ್ ಇತ್ತು.
ಚೇಂಜ್ ಇತ್ತು.
ಆಮೇಲೆ ಅವ್ರ ಆರೋಗ್ಯನೂ ಅಷ್ಟೇ ಚೆನ್ನಾಗಿರ್ತಿತ್ತು.
ಹೌದು
ಈಗ ಇದೊಂದು 3 ವಿಷಲ್ ಆಗ್ಬೇಕಮ್ಮ?
ಹೌದೌದು.
ಈಗ ಅದು ಒಂದು ವಿಷಲ್ ಆಗಿದೆ ಅಲ್ವಾ? ಓಕೆ ಅಮ್ಮ.
ಆಗಿದೆ.
ಇವಾಗ ನೆಕ್ಸ್ಟ್ ಏನು ಮಾಡಬೇಕು?
ನೆಕ್ಸ್ಟು ಒಂದು ಸಾಟೆ ಮಾಡ್ಕೋಬೇಕು.
ಹಾಂ.
ಸಾಟೆ ಅಂದರೆ ಒಂದು ಒಗ್ಗರಣೆ ಥರ, ಈ ಪುಡಿಗಳೆಲ್ಲ ಹಾಕಿ ಒಂದು ಒಗ್ಗರಣೆ ಮಾಡ್ಕೋಬೇಕು.
ಹಾಂ. ಒಗ್ಗರಣೆ ಮಾಡ್ಕೊಳ್ಳೋದಾ? ಸರಿ, ಸರಿ. ಅದಕ್ಕೆ ಬಾಣಲಿ ಬೇಕಾ ನಿಮಗೆ? ಹಾಂ.
ಬಾಣಲಿ ಬೇಕು.
ಹ್ಞೂ.
ಇದನ್ನು ಆ ಕಡೆ ಇಡ್ತೀನಿ.
ಹ್ಞೂ.
ಮಡಕೆನೇ ಕೊಡಿ, ಪರವಾಗಿಲ್ಲ, ಚಿಕ್ಕ ಮಡಕೆ.
ಓ, ನೀವು ಮಡ್ಕೆನ ತಂದುಬಿಟ್ಟಿದ್ದೀರಾ ಮನೆಯಿಂದ?
ಹಾಂ ಹಾಂ, ಮಡಕೆನಲ್ಲೇ ಮಾಡೋದು.
ಓಕೆ. ಇದನ್ನೆಲ್ಲ ನೀವು ಮನೇಲಿ ಮಡಿಕೆನಲ್ಲೇ ಮಾಡೋದಾ?
ಹಾಂ, ಮನೇಲಿ ಮಡಕೆನಲ್ಲೇ ಮಾಡೋದು.
ಓಕೆ.
ಇದರಲ್ಲೂ ಮಾಡ್ಬೋದು ಅಂತ ತೋರ್ಸೋಕ್ಕೇ ನಾನು ತೊಗೊಂಬಂದಿದ್ದೀನಿ.
Very nice. ಹೌದು, ಇವಾಗೆಲ್ಲ ಮತ್ತೆ ಇದು ನೋಡಿ.
ಎಲ್ಲ ನಾನ್ ಸ್ಟಿಕ್ ಅಂತೆ, ಅಥವಾ ಏನೋ ಅಲ್ಯೂಮಿನಿಯಮ್ಮು ಅಂಥದ್ದೆಲ್ಲ ಬಳಸ್ತಾರೆ ಈ ಒಗ್ಗರಣೆಗಾಗಿರ್ಬೋದು, ಏನೋ ಒಂದು ಸಾಟೆ ಮಾಡೋಕ್ಕೆ ಎಲ್ಲ.
ಹಾಂ. ಹ್ಞೂ. ಹ್ಞೂ.
ಬಟ್ ಅದೆಲ್ಲ ತುಂಬ ಹೆಲ್ತ್ಗೆ ಅಷ್ಟು ಒಳ್ಳೆಯದಲ್ಲ.
ಹೆಲ್ತಿಗೇನು. ಹೌದು, ನಿಜವಾಗ್ಲೂ. ಇದನ್ನು ನಾವು ಮಡಿಕೆನ ಯೂಸ್ ಮಾಡೋದ್ರಿಂದ ನೋಡಿ, ಅದು ಈಗ ಏನಾರ ಬ್ರೇಕ್ ಆದ್ರೂ ನಾವು ಹಾಗೆ ಮಣ್ಣಿಗೆ ಹಾಕಿದ್ರೆ ಅದು ಮತ್ತೆ ಮಣ್ಣೇ ಆಗುತ್ತೆ, ಮತ್ತೆ ಗಿಡಕ್ಕೆ ಗೊಬ್ಬರ ಆಗುತ್ತೆ.
ಹೌದು ಹೌದು ಹೌದು.
ನಿಜವಾಗ್ಲೂ ಒಳ್ಳೆಯ ಒಂದು ಕಾನ್ಸೆಪ್ಟ್ ಇದು.
ಹ್ಞೂ ಹ್ಞೂ ಏನಂದರೆ ಅದನ್ನು ಜೋಪಾನವಾಗಿ ಕಾಪಾಡ್ಕೋಬೇಕು.
ಕಾಪಾಡ್ಕೋಬೇಕು, ಹೌದು. ಅದ್ರಲ್ಲಿ ಮಾಡಿದ್ರೆ ಟೇಸ್ಟೇ ಬೇರೆ.
ಹೌದು, ಟೇಸ್ಟು ಚೆನ್ನಾಗಿ ಡಿಫ್ರೆಂಟಾಗಿರುತ್ತೆ.
ಹ್ಞೂ. ಡಿಫ್ರೆಂಟಾಗಿರುತ್ತೆ.
ಸ್ವಲ್ಪ ಎಣ್ಣೆ ಕೊಡಿ.
ಹ್ಞೂ.
ಈ ರೋಸ್ಟೆಡ್ಡು ಅಂದ ತಕ್ಷಣ ಅಯ್ಯೋ ಜಾಸ್ತಿ ಎಣ್ಣೆ ಬೇಕು ಆ ಥರ ಎಲ್ಲ ಅನ್ಕೋತಾರೆ.
ಹ್ಞೂ.
ಏನು ಬೇಡ, 2 ಚಮಚದಷ್ಟು ಸಾಕಾಗುತ್ತೆ.
ಸಾಕಾ ಎಣ್ಣೆ? ಓಕೆ.
ಇದು ಡಯಟ್ ಮಾಡೋರು ಕೂಡ ಆರಾಮಾಗಿ ತಿನ್ಬೋದು. ಅಯ್ಯೋ ಏನೋ ಎಣ್ಣೆ ಇದೆ.
ಓಕೆ, ಓಕೆ. ಇವಾಗ ನಾನು ಹಾಗೆ ಅಂದ್ಕೊಂಡೆ, ರೋಸ್ಟೆಡ್ ಅನ್ನುವಾಗ ನೀವು ಡೀಪ್ ಫ್ರೈ ಏನಾರ ಮಾಡ್ತೀರಾ?
ಇಲ್ಲ ಇಲ್ಲ, ಡೀಪ್ ಫ್ರೈದು ಏನೂ ಇಲ್ಲ, ಏನೂ ಇಲ್ಲ.
ಏನೂ ಇಲ್ಲ ಅಲ್ಲ? Okay, something different.
ಹಾಂ, ಇದಕ್ಕೆ ಒಂಚೂರು ಶುಂಠಿ ಬೆಳ್ಳುಳ್ಳಿ ಹಾಕ್ಕೋತೀನಿ.
ಹ್ಞೂ. ಇದು ಶುಂಠಿ, ಇದು ಬೆಳ್ಳುಳ್ಳಿ.
ಒಂದು ಚಮಚ ಶುಂಠಿ,
ಹ್ಞೂ.
ಒಂದು ಚಮಚ ಬೆಳ್ಳುಳ್ಳಿ ಹಾಕೋತೀನಿ.
ಓಕೆ.
ಚೂರು ಅರಿಶಿನ ಪುಡಿ ಕೊಡ್ತೀರಾ?
ಹಾಂ.
ಒಂದು ಇದು ಸ್ಪ್ಯಾಚುಲ ಕೊಡಿ. ಈಗ ಮಸಾಲೆಗಳೆಲ್ಲ ಕೊಡಿ, ಸೋಂಪು ಕಾಳು ಕೊಡಿ.
ಓಕೆ.
ಇದೊಂದು ಅರ್ಧ ಚಮಚ ಹಾಕ್ಕೋತೀನಿ.
ಹಾಂ, ಸೋಂಪ. ಓಕೆ.
ಜೀರಿಗೆ ಪುಡಿ, ಇದು
ಹ್ಞೂ.
ಜೀರಿಗೆ ಪುಡಿ ಒಂದು ಅರ್ಧ ಚಮಚ.
ಓಕೆ.
ಧನಿಯಾ ಪುಡಿ ಒಂದು ಚಮಚ ಹಾಕ್ಕೋತೀನಿ.
ಓಕೆ. ಪೆಪ್ಪರ್ ಬೇಕಾ?
ಪೆಪ್ಪರು ಒಂದು ಕಾಲು ಚಮಚ ಹಾಕ್ಕೋತೀನಿ.
ಹ್ಞೂ.
ಆಫ್ ಮಾಡ್ತೀನಿ, ಸಾಕು. ಇದರಲ್ಲಿ ಬಿಸಿ ಇದೆ ಅಷ್ಟಕ್ಕೆ.
ಹಾಂ, ಈಗ ಚಿಲ್ಲಿ ಪೌಡ್ರು ಲಾಸ್ಟಿಗ?
ಚಿಲ್ಲಿ ಪೌಡ್ರು ಕೊಡಿ.
ಹ್ಞೂ.
ಅರಿಶಿನ ಒಂದು ಕಾಲು ಚಮಚ ಹಾಕ್ಕೋತೀನಿ.
ಓಕೆ.
ಚಿಲ್ಲಿ ಪೌಡ್ರು ಒಂದು 2 ಚಮಚ ಹಾಕ್ಕೋತೀನಿ.
ಹ್ಞೂ. ಈ ಜ್ವರ ಬಂದು ಬಾಯೆಲ್ಲ ಕೆಟ್ಟಾಗ ಇದು ಚೆನ್ನಾಗಿರುತ್ತಲ್ವಾ ಟೇಸ್ಟಾಗಿ?
ಹಾಂ, ಕೆಟ್ಟಾಗ ಚೆನ್ನಾಗಿರುತ್ತೆ, ಏನು ಹೆಲ್ದಿಯಾಗೂ ಇರುತ್ತೆ.
ಹಾಂ ಹಾಂ
ತೀರಾ ಎಣ್ಣೆ ಅಂಶ ಜಾಸ್ತಿ ಏನು ಇರೋದಿಲ್ವಲ್ಲ.
ಹಾಂ. ಈಗ ಅದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾ?
ಹಾಂ, ಇದಾಗಿದೆ.
ಹ್ಞೂ.
ಇವಾಗ ಸಾಟೆ ಮಾಡ್ಕೊಂಡಿರೋದು ಆಗಿದೆ.
ಹಾಂ, ಓಕೆ.
ಇದು ಬೆಂದಿರೋ ಇದು ಆಲೂಗೆಡ್ಡೆ ಇದೆಯಲ್ಲ, ಅದನ್ನು ಜಾಲರಿ ಮೇಲೆ ಸುಡಬೇಕಾಗುತ್ತೆ.
ಹಾಂ.
ಒಂದು ಜಾಲರಿ ಬೇಕು.
ಓಕೆ ಸರ್, ಜಾಲಿ ಕೊಡ್ತೇನೆ. ಹ್ಞೂ.
ಇದು ಆಗಿದೆ.
ಓಕೆ.
ಈಗ ಕೊನೆಯದಾಗಿ ಒಂಚೂರು ಉಪ್ಪು ಕೊಟ್ಬಿಡಿ.
ನಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೋದಲ್ವಾ?
ಹಾಂ, ಹಾಕ್ಕೋಬೋದು.
ಹ್ಞೂ.
ಈಗ ಅದರಲ್ಲಿ ಬೇಯೋದಕ್ಕೆ ಹಾಕಿದ್ದೀನಿ, ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕಾಗತ್ತೆ.
ಹಾಂ. ಓಕೆ.
ಈಗ ಸದ್ಯಕ್ಕೆ ಒಂದು ಕಾಲು ಚಮಚ ಹಾಕಿರ್ತೀನಿ,
ಹ್ಞೂ. ಈಗ ಅದು ಆಗಿದೆ ಅಲ್ಲ?
ಸಾಕು. ಆಗಿದೆ.
ಸರಿ ಸರಿ.
ಇದು ಇಳಿಸ್ಕೊಂಡ್ಬಿಡೋಣ.
ಹಾಂ.
ಚೆನ್ನಾಗಿ ರೆಡ್ ಕಲರಲ್ಲಿ ಆಗಿದೆ ಅಲ್ವಾ ಇದು?
ಹಾಂ ಹಾಂ ಹ್ಞೂ. ಇದೀಗ ಜಾಲರಿ ಇಡ್ತೀನಿ.
ಹಾಂ,
ಈಗ ನಮ್ಮ ಮೊದಲೆಲ್ಲ ಸೌದೆ ಒಲೆ ಉಪಯೋಗಿಸಿ ಆ ಗೆಂಡದಲ್ಲಿ ಆಲೂಗೆಡ್ಡೆನೋ ಯಾವುದಾದ್ರೂ ಗೆಡ್ಡೆ ಗೆಣಸುಗಳನ್ನೆಲ್ಲ ಸುಡ್ತಾಯಿದ್ರು.
ನಿಜವಾಗ್ಲೂ ಎಲ್ಲಿ ಸುಡ್ತಾ ಇದ್ರು, ಸುಡ್ತಾ ಇದ್ರಿ ಕೆಂಡದಲ್ಲಿ. ಹೌದು ನಿಜ.
ಇವಾಗ ನಮಗೆ ಬೇರೆ ಆಪ್ಷನ್ ಇಲ್ಲದೆ ಇರೋ ಕಾರಣ ಇದರಲ್ಲೇ ಜಾಲರಿ ತೊಗೊಂಡು ಇದ್ರಲ್ಲಿ ಸುಟ್ಕೊಳ್ತೀನಿ.
ಇಲ್ದಿರೋದು ಈ ಥರ ಮಾಡ್ಕೋಬೇಕಾಗತ್ತೆ. ಬಟ್ ಆ ಟೇಸ್ಟೇ ಬೇರೆ ಬೇರೆ.
ಆ ಟೇಸ್ಟ್ ಬೇರೆ. ಯಾಕೆಂದರೆ ಡೈರೆಕ್ಟಾಗಿ ಸುಡೋಕ್ಕೋದ್ರೆ ನಾವು ತುಂಬ ಟೈಮ್ ಹಿಡಿಯುತ್ತೆ ಅನ್ನೋ ಕಾರಣಕ್ಕೆ ನಾನು ಒಂದು ಸರ್ತಿ ಬೇಯಿಸ್ಕೊಂಬಿಟ್ಟೆ.
ಹಾಂ, ಓಕೆ, ಡೈರೆಕ್ಟಾಗೂ ಸುಟ್ಟು ಮಾಡ್ಬೋದು.
ಹಾಂ, ಮಾಡ್ಬೋದು, ಬಟ್ ಇದು ಬೆಂಕಿ ಕೆಂಡದಲ್ಲಾದರೆ ಚೆನ್ನಾಗಾಗುತ್ತೆ, ಬೇಗ ಆಗುತ್ತೆ, ಬೇಗ ಆಗುತ್ತೆ.
ಚೆನ್ನಾಗಿ ಅನ್ಸತ್ತೆ. ಹೌದು.
ಇದೆಲ್ಲ ಸ್ವಲ್ಪ ಟೈಮ್ ತೊಗೊಳುತ್ತೆ.
ಹಾಂ, ಓಕೆ.
ಅದಕ್ಕೆ ಒಂದು ಸರ್ತಿ ಬೇಯಿಸ್ಕೊಂಡ್ರೆ ಒಳಗಡೆ ಎಲ್ಲ ಬೆಂದಂಗಿರುತ್ತೆ, ಇನ್ನು ಮೇಲುಗಡೆ ರೋಸ್ಟ್ ಮಾಡ್ದಂಗೂ ಆ ಫೀಲ್ ಆಗುತ್ತೆ.
ಹಾಂ, ಹಾಗೆ ಆಗಿರುತ್ತೆ.
ಹ್ಞೂ, ತೆಗಿಲ ನಾನೀಗ.
ಓಕೆ. ಹಾಂ ಹಾಂ, ಆಗಿದೆ ಅಲ್ವಾ?
ಹ್ಞೂ, ಸರಿ ಬೆಂದಿದೆ.
ಓಕೆ. ಹ್ಞೂ,
ಒಂದು ಇದಕ್ಕೆ ಕೊಟ್ಬಿಡ್ತೇವೆ.
ಇಕ್ಕಳ ಏನಾದ್ರು ಬೇಕಾ?
ಇಕ್ಕಳ ಬೇಕು,
ಹಾಂ, ಒಂದು ಬೌಲ್ ಬೇಕಾ?
ಒಂದು ಬೌಲ್ ಕೊಟ್ಬಿಡಿ.
ಹ್ಞೂ
ಅಲ್ಲೇ ಇದೆ, ಅದೇ ಕೊಟ್ಟು.
ಹ್ಞೂ, ಸಾಕು. ಅದು ಚೆನ್ನಾಗಿ ಬಿಸಿ ಆಗಿರ್ಬೇಕಾ ಅದು?
ಹಾಂ, ಬಿಸಿ ಸ್ವಲ್ಪ ತಣದ್ರೂ ಒಳ್ಳೆಯದು,
ಅಲ್ಲ, ಅದು ಅಲ್ಲಿ.
ಅದೇನು ತೊಂದರೆ ಇಲ್ಲ. ಒಂದು ಸಣ್ಣ ಉರಿ ಮಾಡಿದ್ದೀನಿ, ಬಿಸಿ ಆಗಲಿ ಪರವಾಗಿಲ್ಲ.
ಹ್ಞೂ, ಪರವಾಗಿಲ್ವಾ?
ಹ್ಞೂ, ಚೆನ್ನಾಗಿ ಬಿಸಿ ಆಗಲಿ ಅದು.
ಹ್ಞೂ, ಈ ಕುಕ್ಕರ್ ಏನು ಬೇಡ ಅಲ್ಲ ಈಗ?
ಬೇಡ, ಬೇಕು. ನನಗೊಂದು ಫೋರ್ಕ್ ಕೊಡಿ.
ಓಕೆ. ಓ, ಹೀಗೆ ಚುಚ್ಚಿ ಅದರಲ್ಲಿ ಇಡಲಿಕ್ಕೆ.
ಹಾಂ, ಸ್ವಲ್ಪ ಪೋಕ್ ಮಾಡಿದರೆ ಅದು ಸ್ವಲ್ಪ ಒಳಗಡೆ ಎಲ್ಲ ರೋಸ್ಟ್ ಆದಂಗೆ ಸ್ಮೆಲ್ಲೆಲ್ಲ ಬರುತ್ತೆ.
ಹಾಂ, ಆಗತ್ತಾ? ಓಕೆ, ನಾನು ಮಾಡ್ತೀನಿ.
ಮಾಡಿ, ಬಿಸಿ ಇದೆ.
ಓ, ಚೆನ್ನಾಗಿ ಬೇಯಲಿ ಅಂತನಾ?
ಹಾಂ, ಸ್ವಲ್ಪ ರೋಸ್ಟ್ ಆಗಲಿ ಅಂತ.
ಇದು ಎಲ್ಲಿಂದ ಕಲ್ತಿದ್ದಮ್ಮ ನೀವು ಅಡುಗೆ?
ಇದು ಅದೇ ಹೇಳಿದ್ನಲ್ಲ, ಎಲ್ಲನ ನಾನ್ ವೆಜ್ ನೋಡಿದಾಗ ಅದನ್ನು ನಾವು ತರಕಾರಿಗಳಲ್ಲಿ ಹೆಂಗೆ ಮಾಡ್ಬೋದು ಅಂತ.
ನೋಡಿ ನೀವೇ. ಓಕೆ, ಇದನ್ನು ಇನೋವೇಟ್ ಮಾಡಿರೋದು. ನಿಮ್ಮ ಮಕ್ಕಳಿಗೆಲ್ಲ ಅಂತೂ ಸಖತ್ ತುಂಬ ಇಷ್ಟ ಆಗುತ್ತೆ.
ಹಾಂ, ತುಂಬ ಇಷ್ಟ. ಆಲೂಗೆಡ್ಡೆ ಎಸ್ಪೆಷಲಿ ಇಷ್ಟಪಡ್ತಾರೆ ಮಕ್ಕಳು.
ಹ್ಞೂ ಹ್ಞೂ, ಹೀಗೇನಾ?
ಹ್ಞೂ ಹ್ಞೂ
ಆಗಿದೆ. ಈಗ ಎಲ್ಲನೂ ಒಂದು ಎಷ್ಟು ಹಿಡಿಸುತ್ತೋ ಅಷ್ಟು ಹಾಕ್ಕೊಳ್ಳೋಣ.
ಓಕೆ.
ಚೂರು ಬಿಸಿ ಜೋರು ಮಾಡ್ತೀನಿ, ಉರಿ ಜೋರು ಮಾಡ್ತೀನಿ.
ಹ್ಞೂ ಓಕೆ, ಈಗ ಇದು ಚೆನ್ನಾಗಿ ಸುಟ್ಕೋಬೇಕಾ?
ಸುಟ್ಕೋಬೇಕು.
ಹಾಂ.
ಈ ಇಕ್ಕಳದ ಸಹಾಯದಿಂದ ಸ್ವಲ್ಪ ನಾವು ಬೇಯಿಸ್ಕೋಬೇಕು.
ಹ್ಞೂ ಸುತ್ತಲೂ ಚೆನ್ನಾಗಿ ಬೇಯಿಸ್ಕೋಬೇಕು.
ನೋಡಿ, ಸುಡ್ತಾ ಬಂತು, ಕಾಣ್ತಾ ಇದೆ ಅಲ್ವಾ?
ಓಕೆ, ಈಗ ಹಾಂ ಹಾಂ
ಈ ಥರ ಸ್ವಲ್ಪ ಆಗುತ್ತೆ, ಕಪ್ಪಾಗುತ್ತೆ.
ಇಷ್ಟು ಬೇಗ ಹಾಂ
ನಾವು ಇದು ಬೇರೆ ಮಾಡಿದ್ದೀವಲ್ಲ ಫೋರ್ಕಿಂದ ಎಲ್ಲ, ಸ್ವಲ್ಪ ಒಳಗಡೆ ಎಲ್ಲ ಸ್ಮೋಕಿ ಸ್ಮೆಲ್ಲು
ಹಾಂ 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 ಬರುತ್ತೆ ಅಲ್ಲ?
ಬರೋ ಕಾರಣ.
ಓಕೆ ಓಕೆ, ಗೊತ್ತಾಗ್ತಾ ಇದೆ ಈಗ ಸ್ಮೆಲ್ಲು ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ಹಾಂ,
ಈಗ ಚೆನ್ನಾಗಿ ಇದನ್ನು ಸುಟ್ಕೋಬೇಕು ಎರಡು ಸೈಡ್ ಅಲ್ವಾ?
ಹೌದು ಹೌದು.
ಈಗ ಅದು ಚೆನ್ನಾಗಿ ಸುಟ್ಕೊಂಡಿದ್ದೀರಾ, ನೋಡಲಿಕ್ಕೆ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇದೆ.
ಹಾಂ, ಚೆನ್ನಾಗಿ. ಹಾಂ, ಈಗ ಅದು ಸ್ವಲ್ಪ ತಣ್ಣಗಾಗಿದೆ.
ನೆಕ್ಸ್ಟ್ ಈಗ ಏನು ಮಾಡೋದಮ್ಮ ಅದನ್ನು? ಹ್ಞೂ
ತಣ್ಣಗಾದಮೇಲೆ ಸಿಪ್ಪೆ ತೆಗಿಬೇಕು.
ಸಿಪ್ಪೆ ಸುಲ್ಕೋಬೇಕಾ?
ಒಂದು ತಟ್ಟೆ ಕೊಡ್ತೀರಾ?
ಓಕೆ,
ಹ್ಞೂ,
ನಾನು ಸುಲ್ಬಿಡ್ಲಾ?
ನಿಮಗೂ ಆದರೆ ತೆಕ್ಕೊಡಿ.
ಹ್ಞೂ. ಈಗಿನ ಜನ್ರೇಷನ್ ಮಕ್ಕಳಿಗೆ ಫುಡ್ಡಿನ ಬಗ್ಗೆ ಆಗಲಿ, ಎಜುಕೇಷನ್ ಬಗ್ಗೆ ಆಗಲಿ ಯಾವುದಾದ್ರೂ ಟಿಪ್ಸ್ ಕೊಡ್ತೀರಾ?
ಹ್ಞೂ
ಏನು ಹೇಗೆ ಮೇಂಟೈನ್ ಮಾಡಬೇಕು ಅವ್ರ ಹೆಲ್ತು ಏನು ಅಂತ?
ಹ್ಞೂ. ಈಗ ನಾವು ಮಾಡೋ ಊಟದಲ್ಲೇ ಈಗ ಅವರು ಏನೋ ಫಾಸ್ಟ್ ಫುಡ್ ತಿಂತಾರೆ ಹಾಗೆ ಹಿಂಗೆ ಅಂತ ಎಲ್ಲ ಹೇಳ್ತಾರಲ್ವ.
ಹ್ಞೂ ಹ್ಞೂ
ಈಗ ಇದೆಲ್ಲ ನೋಡಿ, ಫಾಸ್ಟ್ ಫುಡ್ಡು ಆಯಿತು, ಹೆಲ್ದಿ ಫುಡ್ಡು ಆಯಿತು.
ಹ್ಞೂ ಹೌದು, ನಿಜ.
ಈ ಥರ ಹೀಗೆ ಎಷ್ಟೋ ವಿಧಾನಗಳಿದೆ.
ಹ್ಞೂ
ಪನ್ನೀರ್ ತೊಗೊಂಡು ಪನ್ನೀರಲ್ಲಿ ಇರ್ಬೋದು.
ಅಂದರೆ ಈಗ ಕರೆಕ್ಟು ಟೈಮ್ಗಾಗಲಿ.
ಟೈಮು ಅಷ್ಟೇ.
ಹಾಂ
ಅಂದರೆ ಅವರೇ ಇದು ಸ್ವಲ್ಪ ಬೇಗ ಮಲ್ಕೊಳ್ಳೋ ಅಭ್ಯಾಸ ಮಾಡ್ಕೋಬೇಕು.
ಹ್ಞೂ
ಎಲ್ಲನೂ ಏನಂದರೆ ಚಿಕ್ಕ ವಯಸ್ಸಿಂದ ಬಂದಿಲ್ಲದೆ ಇದ್ದರೆ ಕೆಲವನ್ನೆಲ್ಲ
ಹ್ಞೂ ಹ್ಞೂ ನಾವೇ ಅಳವಡಿಸ್ಕೋಬೇಕು. ಹೌದು, ನಿಜ.
ಅಳವಡಿಸ್ಕೋಬೇಕು.
ಹಾಂ,
ಸ್ವಲ್ಪ ದಿನ ಕಷ್ಟ ಆಗ್ಬೋದು, ಆಮೇಲೆ ಅದೇ ಪ್ರಾಕ್ಟೀಸ್ ಆಗೋಗುತ್ತೆ.
ಆಮೇಲೆ ಅದು. ಹ್ಞೂ
ಬೇಗ ಮಲಗೋದು, ಬೇಗ ಎದ್ದೇಳೋದು, ಅದೆಲ್ಲ ತುಂಬ ಕರೆಕ್ಟ್ ಟೈಮ್ಗೆ ಊಟ ಮಾಡೋದು.
ಹ್ಞೂ ಕರೆಕ್ಟು ಟೈಮಿಗೆ ಊಟ ಮಾಡೋದು. ನಮ್ಮ ಪೇರೆಂಟ್ಸ್ ಎಲ್ಲ ಅಲ್ವಾ?
ಹೌದು, ಅವಾಗೆಲ್ಲ ನೋಡಿ ನಾವೆಲ್ಲ ಬೇಗ ಮುಸ್ಸಂಜೆ ಊಟ ಅಂತ ಮುಸ್ಸಂಜೆ ಒಳಗೆ ಎಲ್ಲ ಮುಗಿಸ್ಬಿಡ್ತಿದ್ವಿ.
ಹ್ಞೂ ನಿಮ್ಮಮ್ಮ ಅವರೆಲ್ಲ ಅದೆಲ್ಲ ನೀಟಾಗಿ ಮೇಂಟೈನ್ ಮಾಡಿ.
ಇವಾಗ ಅದನ್ನೇ ಹೇಳ್ತಾ ಇದ್ದಾರೆ ಎಷ್ಟೋ ಆಯುರ್ವೇದಿಕ್ ಡಾಕ್ಟ್ರೆಲ್ಲ ಅದನ್ನೇ ಹೇಳ್ತಾ ಇದ್ದಾರೆ.
ಹಾಂ, ಹೌದು.
ಹಾಗೆ ಮಾಡಿ, ಬೇಗ ಊಟ ಮಾಡಿ, ಸ್ವಲ್ಪ ಒಂದೆರಡು ಅವರ್ ಆದರೂ ಗ್ಯಾಪ್ ಇರಬೇಕು ಮಲ್ಕೊಳ್ಳೋದಕ್ಕೂ, ಅದು ಸ್ವಲ್ಪ ಊಟ ಜೀರ್ಣ ಆಗಬೇಕು.
ಹಾಂ, ಗ್ಯಾಪ್ ಇರಬೇಕು. ಹೌದು, ಮಲ್ಕೊಳ್ಳೋದಕ್ಕೂ. ಈಗ ಇದು ಸುಲಿದಾಗಿದೆ ಅಲ್ವಾ?
ಹಾಂ, ಸುಲಿದಾಗಿದೆ ಅಲ್ಲ.
ಓಕೆ.
ಈಗಿದು ನಾವು ಸಾಟೆ ಮಾಡ್ಕೊಂಡಿದ್ವಲ್ಲ, ಇದಕ್ಕೆ ಇದನ್ನು ಹಾಕ್ಬಿಡ್ತೀನಿ.
ಹಾಂ ಹಾಂ
ಹಾಕಿ ಕಲಸ್ಬಿಡ್ತೀನಿ, ಮಿಕ್ಸ್ ಮಾಡ್ಕೊಂಬಿಡ್ತೀನಿ ಇದನ್ನು.
ಓಕೆ.
ಕಟ್ಟು ಮಾಡ್ಕೊಳ್ಳೋದು ಬೇಡ.
ಕಟ್ ಮಾಡ್ಕೊಳ್ಬೇಕಾದ್ರೆ ಮಾಡ್ಕೋಬೋದು.
ಹ್ಞೂ.
ಈ ಬೇಬಿ ಆಲೂ ಎಲ್ಲ ಕಟ್ ಮಾಡ್ಕೋಬೇಕಂತಿಲ್ಲ, ಸುಮ್ಮನೆ ಒಂಥರ ಇಡೀ ಇಡಿಯಾಗಿ ಬಾಯಿಗೆ ಕಚ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ.
ಆಲೂಗಡ್ಡೆ ಹಾಗೆ ಹಾಕ್ಕೊಂಡ್ರೆ ಹಾಂ ಚೆನ್ನಾಗಿ ಸಿಗತ್ತೆ. ಹಾಂ,
ನೀವು ಬೇಕಂದರೆ ಕಟ್ ಮಾಡ್ಕೊಳ್ಳಬೋದು ಹಾಫು.
ಓಕೆ. ಇದು ಮತ್ತೆ ಬಿಸಿ ಏನು ಮಾಡೋದು ಬೇಡವಾ?
ಏನು ಬಿಸಿ ಮಾಡೋದೇನು ಬೇಡ,
ಹ್ಞೂ.
ಇದು ಇಷ್ಟೇ ಇಷ್ಟೇ ಆಗಿದೆ.
ಇಷ್ಟ ಹಾಗಿದ್ರೆ ಅಲ್ಲಿ. ಹಾಂ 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 ಏನಾದರೂ ಹಾಕ್ಕೋಬೋದು ಸ್ವಲ್ಪ ಹುಳಿಗೆ.
ಇದಕ್ಕೆ ನೀವು ಬೇಕಾದರೆ ನಿಂಬೆ ರಸನೋ ಇಲ್ಲ ಆಮ್ಚೂರು ಪೌಡ್ರು, ಹುಳಿ ಟಚ್ ಕೊಡೋಕ್ಕೆ ಹಾಕ್ಕೋಬೋದು.
ಓಕೆ, ಒಂದು ಸ್ವಲ್ಪ ನಿಂಬೆ ರಸ ಹಾಕಿ ನೋಡೋಣ.
ನಿಂಬೆ ರಸ ಹಾಕೋಣ. ಅಂದರೆ ನೀವೇನು ಆಪ್ಷನ್ನು ಅಂದರೆ ಬೇಕಾದರೆ ಒಂಚೂರು ಕೊತ್ತಂಬರಿ ಸೊಪ್ಪು ಸ್ಪ್ರಿಂಕಲ್ ಮಾಡ್ಕೋಬೋದು, ಆ ಥರ
ಬೇಕಿರೋರು ಆಪ್ಷನ್ ಇದು. ಹ್ಞೂ ಹ್ಞೂ. ಹಾಂ, ನಮಗೆ ಬೇಕಾಗಿದ್ದನ್ನು ಆ್ಯಡ್ ಮಾಡ್ತಾ ಹೋಗ್ಬೋದು ಅಷ್ಟೇ ಅಲ್ವಾ?
ಆ್ಯಡ್ ಮಾಡ್ತಾ ಹೋಗ್ಬೋದು.
ಹ್ಞೂ ಹ್ಞೂ.
ನಿಂಬೆ ರಸ ಹಾಕಿದ್ದೀನಿ.
ಹಾಂ
ಈಗ ಇದು ರೆಡಿಯಾಗಿದೆ.
ಹಾಂ.
ನಿಮಗೆ ಇದನ್ನು ತಿನ್ನುವಾಗ ರೋಸ್ಟ್ ಫೀಲು ಆಗುತ್ತೆ, ಒಳಗಡೆ ಎಲ್ಲ ಸುಟ್ಟಂಗೆ ಆಗಿರುತ್ತೆ.
ಹ್ಞೂ. ಆಗಿರುತ್ತೆ, ಟೇಸ್ಟಿನೂ
ಹಾಗೆ ನಾನು ಕುಕ್ಕರಲ್ಲಿ ಬೇಯಿಸಿರೋದ್ರಿಂದ ಚೆನ್ನಾಗೆಲ್ಲ ಆಗಿರುತ್ತೆ, ಬೆಂದಿರುತ್ತೆ, ಮಸಾಲೆ ಎಲ್ಲ ಹೀರ್ಕೊಂಡಿದೆ.
ಕುಕ್ಕು ಆಗಿರುತ್ತೆ. ಓಕೆ, ಈಗ ಇದು ರೆಡಿ ಇದೆಯಾ? ಹೀರ್ಕೊಂಡಿದೆ. ವೆರಿ ನೈಸ್, ತುಂಬ ಈಸಿ ಮತ್ತು ಎಷ್ಟು ಚೆನ್ನಾಗಿ ಅದು ನನಗೆ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ ಈಸಿಯಾಗಿ
ಹಾಂ, ಚಿಕ್ಕ ಟಿಪ್ಸು ಅದು, ಹೀಗೆ ಚುಚ್ಚಿ ಮಾಡೋದ್ರಿಂದ ಬೇಗ ಬೇಯತ್ತೆ. ಇದೆಲ್ಲ ಪುಟ್ಟ ಪುಟ್ಟ ಟಿಪ್ಸು, ಬಟ್ ತುಂಬ ಚೆನ್ನಾಗಿ ಅದು ನೋಡಿದ್ವಲ್ಲ, ನೀಟಾಗಿ ಬೆಂದಿತ್ತು, ಬೇಗನೆ ಬೆಂದೋಗಿತ್ತು.
ಬೇಯುತ್ತೆ. ಹ್ಞೂ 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 ರೆಡಿ ಇದೆ.
ಈಗ ರೆಡಿ ಇದೆಯಾ ಅದು? ಓಕೆ, ಹಾಂ ಹಾಂ, ಇದು ಸಾಕಾ?
ಸರ್ವಿಂಗ್ ಬೌಲ್ ಕೊಟ್ಬಿಟ್ರೆ ಸಾಕಾಗುತ್ತೆ.
ಬಟ್ ಮಡಿಕೆನಲ್ಲೂ ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಬೇಗನೂ ಆಗ್ಬಿಡ್ತಲ್ವಾ?
ನೋಡಿ ಎಷ್ಟು ಚೆನ್ನಾಗಿ ಚೆನ್ನಾಗಾಗುತ್ತೆ. ನೋಡಿ ಎಲ್ಲ ಹೀರ್ಕೊಂಡಿದೆ ಮಸಾಲೆ ಎಲ್ಲ, ಆಲೂಗೆಡ್ಡೆ.
ಹ್ಞೂ,
ಇನ್ನೂ ನಿಮಗೆ ಸ್ವಲ್ಪ ಜಾಸ್ತಿ ಖಾರ ಬೇಕು, ಮಸಾಲೆ ಎಲ್ಲ ಬೇಕು ಅಂದರೆ ಹಾಕ್ಕೋಬೋದು.
ಅದು ಆಪ್ಷನ್ ಬೇಕು ಹ್ಞೂ, ಅದು ನಮ್ಮ
ಇದು ನಾರ್ಮಲಾಗಿ ಸಾಕಾಗುತ್ತೆ ಇದು.
ಆಪ್ಷನ್ ಅಲ್ವಾ?
ಹ್ಞೂ
ಓಕೆ, ಈಗ ರೆಡಿ ಇದೆ, ರೆಡಿ ಇದೆ ಅಲ್ವಾ?
ಹ್ಞೂ
ಈಗ ಪಟೋಟ ರೆಡಿ ಇದೆ, ರೆಡಿ ಇದೆ ಅಲ್ಲ?
ರೋಸ್ಟೆಡ್ ಆಲೂ ಚೆನ್ನಾಗಿದೆ ನೋಡಿ.
ಇದು ನಾನು
ನೀವು ತಿಂದು ನಿಮ್ಮ ಮಕ್ಕಳಿಗೂ ಇದನ್ನು ಮಾಡಿಕೊಡಿ, ಖುಷಿ ಪಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹೇಳ್ತೀನಿ, ಮಾಡಿಕೊಡ್ತೀನಿ ಡೆಫಿನೆಟ್ಲಿ. ಅದಕ್ಕಿಂತ ಮುಂಚೆ ನಾವು ಇದಕ್ಕೆ ವಿಭೂತಿ ಹಚ್ಕೊಂಡ್ಬಿಡೋಣ.
ಓಕೆ.
ನನ್ನ ಮಗಳಿಗಂತೂ ನಾನು ಮಾಡಿಕೊಟ್ಟೆ ಕೊಡ್ತೀನಿ, ತುಂಬ ಈಸಿ ಮತ್ತು ಅವ್ರಿಗೂ ಇಷ್ಟ ಆಲೂಗೆಡ್ಡೆ ಇದೆಲ್ಲ
ಹ್ಞೂ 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 ತುಂಬ ಕ್ವಿಕ್ಕಾಗಿ ಮಾಡ್ಬೋದು ಈ ರೆಸಿಪಿ.
ಮಾಡ್ಬೋದು. ಹ್ಞೂ,
ಇದನ್ನು ಟೇಸ್ಟ್ ಮಾಡಿ ಹೇಳಿ.
ನಿಜ ಹೇಳ್ತೀನಮ್ಮ, ತುಂಬಾ ಬೇಗನೆ ಆಯಿತು, ನೋಡೋಕ್ಕೂ ತುಂಬಾ ಚೆನ್ನಾಗಿದೆ, ನೋಡುವಾಗಲೇ ಅನ್ನಿಸ್ತಾ ಇದೆ.
ಹ್ಞೂ
ಅದು ರಸಮ್ ಗಿಸಮ್ ಮಾಡಿಕೊಂಡಾಗ ಸೈಡ್ಸ್ ಆಗೂ ತುಂಬ ಚೆನ್ನಾಗಿರುತ್ತೆ.
ಟೂತ್ ಪಿಕ್ಕು ಅಥವಾ ಫೋರ್ಕ್ ಸಹಾಯದಿಂದ ಬೇಕಾದರೂ ತಿನ್ಬೋದು.
ಹೌದು, ತಿನ್ಬೋದು ಇದು. ಆ ಕ್ರಿಸ್ಪಿನೆಸ್ ಬರ್ತಾ ಇದೆ. ಮಡ್ಕೆಲಿ ಮಾಡಿದ್ರು ತುಂಬಾ
ಶುಂಠಿ ಬೆಳ್ಳುಳ್ಳಿ ಎಲ್ಲ ಕ್ರಿಸ್ಪಿಯಾಗಿದೆ.
ಚೆನ್ನಾಗಿದೆ.
ಆಮೇಲೆ ಸೋಂಕಾಳು ಅದ್ರದ್ದು ಘಮ.
ಸೋಂಕಾಳು ಬಾಯಿಗೆ ಹಂಗೆ ಸಿಗ್ತಾ ಇದೆ. ಆಮೇಲೆ ಚೆನ್ನಾಗಿ ಬೆಂದಿದೆ ಒಳಗೆ.
ಹ್ಞೂ,
ಆ ಸುಟ್ಟಿರೋ ವಾಸನೆ, ಆ ಹೊಗೆ ಸ್ಮೆಲ್ಲು ತುಂಬಾ ಚೆನ್ನಾಗಿದೆ ಅಮ್ಮ. ತುಂಬಾ ಅಂದರೆ ಈ ಥರ ನಾವು ರೆಸ್ಟೋರೆಂಟು ಅಲ್ಲಿ ಇಲ್ಲಿ ಹೋದ್ರೂ ಇಷ್ಟು ಒಳ್ಳೆ ಅಡುಗೆ ನಮಗೆ ಸಿಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಇದು.
ಹೌದು ಹೌದು. ಈ ಬಾರ್ಬೆಕ್ಯೂ ನೇಷನ್ ಅಂತ ಅಂಥ ಕಡೆಗಳಲ್ಲಿ ನಿಮಗೆ ಅದು ಹೊಗೆ ಆಡೋ ಥರ ತಂದು ಕೊಡ್ತಾರೆ.
ಅದೇ ಮಾಡಿ ಅದು ಹೌದು
ಅದನ್ನು ನಾವು ಮನೆಯಲ್ಲೇ ಸ್ವಲ್ಪ ಕ್ವಿಕ್ಕಾಗೂ ಮಾಡ್ಬೋದು, ಈಸಿಯಾಗೂ ಮಾಡ್ಬೋದು.
ಮಾಡ್ಕೊಬೋದು. ತುಂಬಾ ಚೆನ್ನಾಗಿದೆ.
ಅಯ್ಯೋ, ನಾವು ಏನೋ ಅದೆಲ್ಲ ದೊಡ್ಡ ತುಂಬ ಕಷ್ಟ ಅಂತ ಅನ್ಕೋತೀವಿ.
ಉಪ್ಪು ದುಡ್ಡು ಕೊಟ್ಟು ಹೋದ್ರೇ ಚಂದ ಅಂತ ಅಂದ್ಕೊಳ್ತೀವಿ. ಅದೇ ತುಂಬ ಚೆನ್ನಾಗಿದೆ ಅಮ್ಮ.
ಹ್ಞೂ,
ಎಷ್ಟು ಒಳ್ಳೆ ಅಡುಗೆ ಮತ್ತು ಇಷ್ಟು ಈಸಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗೋ ಅಡುಗೆನ ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ವಿಜಯಲಕ್ಷ್ಮಿ ವಾಸುದೇವನ್ ಅವರು ಬಂದು ರೋಸ್ಟೆಡ್ ಪೊಟ್ಯಾಟೊ ಆಲೂಗೆಡ್ಡೆಯಲ್ಲಿ ಚೆನ್ನಾಗಿ ಈಸಿಯಾಗಿ ಸುಟ್ಟಿ ಮಾಡುವಂತಹ ಒಂದು ಅಡುಗೆನ ತೋರಿಸ್ಕೊಟ್ರು. ಇದಂತೂ ತುಂಬಾ ಚೆನ್ನಾಗಿದೆ. ಇದನ್ನು ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಳಿಗೂ ಮಾಡಿಕೊಡಿ ಅಂತ ಹೇಳ್ತಾ ಮುಂದಿನ ಹೊಸ ಸಂಚಿಕೆಯಲ್ಲಿ ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ರೋಸ್ಟೆಡ್ ಆಲೂ ಬೇಕಾಗುವ ಸಾಮಗ್ರಿಗಳು: ಆಲೂಗೆಡ್ಡೆ, ಶುಂಠಿ, ಬೆಳ್ಳುಳ್ಳಿ, ಧನಿಯಾ ಪೌಡರ್, ಜೀರಿಗೆ, ಅಚ್ಕಾರದ ಪುಡಿ, ಕಾಳುಮೆಣಸಿನ ಪುಡಿ, ಸೋಂಪು ಕಾಳು, ಎಣ್ಣೆ, ಉಪ್ಪು. ಮಾಡುವ ವಿಧಾನ: ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕಿ, ಆಲೂಗೆಡ್ಡೆ, ಸ್ವಲ್ಪ ಉಪ್ಪು ಹಾಕಿ, ಶುಂಠಿ ಹಾಕಿ ಮುಚ್ಚಳ ಮುಚ್ಚಿ 2 ವಿಷಿಲ್ ಬರಬೇಕು. ನಂತರ ಒಂದು ಮಡಿಕೆಯಲ್ಲಿ ಸ್ವಲ್ಪ ಎಣ್ಣೆ, ಅದು ಕಾದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರಿಶಿಣ ಹಾಕಿ, ಸ್ವಲ್ಪ ಸೋಂಪು ಕಾಳು ಹಾಕಿ, ಅರ್ಧ ಚಮಚ ಜೀರಿಗೆ ಪೌಡರ್, ಕಾಳು ಮೆಣಸಿನ ಪುಡಿ, 1 ಚಮಚ ಧನಿಯಾ ಪೌಡರ್, 2 ಚಮಚ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಬಾಡಿಸಿ. ಬೇಯಿಸಿರುವ ಆಲೂಗೆಡ್ಡೆಯನ್ನು ತೆಗೆದು ಒಂದು ಬೌಲ್ನಲ್ಲಿ ಇಡಿ. ನಂತರ ಮಧ್ಯ ಮಧ್ಯ ಒಂದು ಪೋಕ್ನಲ್ಲಿ ಚುಚ್ಚಿ ಗ್ಯಾಸ್ನ ಮೇಲೆ ಜಾಲರಿ ಇಟ್ಟುಕೊಂಡು ಅದರ ಮೇಲೆ ಬೇಯಿಸಿರುವ ಆಲೂಗಡ್ಡೆ ಇಟ್ಟು ಚೆನ್ನಾಗಿ ಸುಡಬೇಕು. ನಂತರ ಅದು ತಣ್ಣಗಾದ ನಂತರ ಸಿಪ್ಪೆ ತೆಗೆದು ಮಡಿಕೆಯಲ್ಲಿ ಒಗ್ಗರಣೆ ಮಾಡಿರುವ ಮಿಶ್ರಣಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಿಂಬೆ ರಸ ಹಾಕಿದರೆ ರೋಸ್ಟೆಡ್ ಆಲೂ ಸವಿಯಲು ಸಿದ್ಧ.